Flipkart ಬಿಗ್ ಬಿಲಿಯನ್ ಡೇಸಲ್ಲಿ MOBILE ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿರೋರು ಸಪೋಸ್ ಪರ್ಚೇಸ್ ಮಾಡೋಕ್ಕಾಗದೇ ಇದ್ದರೆ ಅವ್ರಿಗೊಂದು ಗುಡ್ ನ್ಯೂಸು. ಸೊ FLIPKART ಅವರು ದೀಪಾವಳಿ ರೀಸನ್ಗೆ FLIPKART Big Bang Diwali ಅಂತಂದು ಹೊಸದಾಗಿ ಸೇಲ್ನ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಲೆವೆಂತ್ ಅಕ್ಟೋಬರ್ನ ಈ ಸೇಲು ಸ್ಟಾರ್ಟ್ ಆಗ್ತಾ ಇದೆ. ಸೊ ಒಳ್ಳೆ ಮೊಬೈಲ್ಸ್ ಒಳ್ಳೆ ಪ್ರೈಸ್ಗೆ ಸಿಗ್ತಾ ಇದೆ. ಸೊ ನಿಮಗೆ ಕಾರ್ಡ್ ಮೇಲೆ ಡಿಸ್ಕೌಂಟ್ ಸಿಗುತ್ತೆ, ಜೊತೆಗೆ no card C M I ಕೂಡ ಸಿಗುತ್ತೆ. ಸೊ ಜೊತೆಗೆ ನಿಮಗೆ ಫ್ರಮ್ ಟೆನ್ ತೌಸಂಡ್ ಹತ್ತು ಸಾವಿರ ರೂಪಾಯಿಯಿಂದ ಟಿಲ್ ಒನ್ ಲ್ಯಾಕ್ ಟ್ವೆಂಟಿವರೆಗೂ ಕೂಡ ನಿಮಗೆ ಸೊ ಒಳ್ಳೆ ಮೊಬೈಲ್ಗಳು ಒಳ್ಳೆ ಡಿಸ್ಕೌಂಟ್ಗೆ ಸಿಗ್ತಾ ಇದೆ. ಸೊ ನೀವು ಬೇಕಾದ್ರೆ ಈ ಸೇಲ್ನ ಕನ್ಸಿಡರ್ ಮಾಡ್ಬೋದು. ಈ ಸೇಲು ಈ ವರ್ಷ ಬಿಟ್ಟರೆ ಇನ್ನು ಬರೋದು ನಿಮಗೆ ನೆಕ್ಸ್ಟ್ ಇಯರು. ಯಾರಾದರೂ ಮಿಸ್ ಮಾಡ್ಕೊಂಡಿದ್ದೀರ ಅಂದರೆ ಲಾಸ್ಟ್ ಸೇಲ್ನ ಈ ಸೇಲ್ನ ಬೇಕಾದ್ರೂ ಕನ್ಸಿಡರ್ ಮಾಡಿ ಮೊಬೈಲ್ನ ಪರ್ಚೇಸ್ ಮಾಡ್ಬೋದು. ಒಳ್ಳೆ ಪ್ರೈಸ್ಗೆ ಸಿಗ್ತಾ ಇದೆ. ಸೊ ಟೆನ್ ತೌಸಂಡ್ ಮೊಬೈಲಿಂದ ಟಿಲ್ ಒನ್ ಲ್ಯಾಕ್ ಟ್ವೆಂಟಿವರೆಗೂ ಯಾವ್ಯಾವ ಮೊಬೈಲು, ಯಾವ್ಯಾವ ಫೀಚರ್ಸು, ಎಷ್ಟು ಅಮೌಂಟ್ಗೆ ಸಿಗ್ತಾ ಇದೆ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ನೀವೇನಾದರೂ Manji Tech Kannada ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಲೈಕು ಮತ್ತು ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕಂತೂ ಹೋಗಬೇಡಿ. ಏನಕ್ಕೆ ಅಂತೇಳಿದ್ರೆ ನಾನು ಈಸಿ ಸೆಗ್ಮೆಂಟ್ಗೂ ಕೂಡ ಯಾವ್ಯಾವ MOBILE ಇದೆ ಅಂತ ಅಂದ್ಬಿಟ್ಟು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. From ten thousand, twenty, thirty to more than thirty ಈ ಥರ ನನಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಅಂಡರ್ ಟೆನ್ ತೌಸಂಡ್ ಸೆಗ್ಮೆಂಟಲ್ಲಿ ನೋಡೋ ಥರ ಆಯಿತು ಅಂತ ಹೇಳಿದ್ರೆ, ಸೊ ಮೊದಲಿಗೆ Oppo K thirteen five X five G mobile ನೋಡೋದಕ್ಕೆ ಸಿಗುತ್ತೆ. ಸೊ ಇದು ಬಂದ್ಬಿಟ್ಟು ಡ್ಯೂರಬಿಲಿಟಿಗೆ ಹೇಳಿ ಮಾಡಿಸಿರ್ತಕ್ಕಂಥ mobile. So three sixty degree damage armour proof body ಇರೋದ್ರಿಂದ ಸೊ ಡ್ಯೂರಬಿಲಿಟಿ ಇರುತ್ತೆ. ಸೊ ಜೊತೆಗೆ ಅಂಡರ್ ಟೆನ್ ತೌಸಂಡ್ ನಿಮಗೆ I P sixty five ಮತ್ತು ವಾಟರ್ ರೆಸಿಸ್ಟೆಂಟ್ ಇದೆ. ಸೊ ಅರೌಂಡ್ ನಿಮಗೆ six thousand M A H battery ಕೂಡ ನೋಡೋದಕ್ಕೆ ಸಿಗುತ್ತೆ. ಜೊತೆಗೆ ಈ ಸಿಕ್ಸ್ ತೌಸಂಡ್ ಎಮ್ ಎ ಎಚ್ ಬ್ಯಾಟ್ರಿಗೆ ಬೂಸ್ಟ್ ಕೊಡೋದಕ್ಕೆ, ಮೀನ್ಸ್ ಚಾರ್ಜ್ ಮಾಡೋದಕ್ಕೆ ನಿಮಗೆ forty five watt forty five watt charger ಕೂಡ ಇದೆ. ಸೊ ಕ್ಯಾಮ್ರಾ ಡಿಪಾರ್ಟ್ಮೆಂಟಿಗೆ ಬರೋ ಥರ ಆಯಿತು ಅಂತ ಹೇಳಿದ್ರೆ fifty M P main camera ಇದೆ. ಸೊ ಪ್ರೈಸ್ ನಿಮಗೆ around nine thousand five hundred ರುಪೀಸ್ಗೆ ನೋಡೋದಕ್ಕೆ ಸಿಗುತ್ತೆ. ಸೊ ಇನ್ನು ಎರಡನೇ MOBILE ಬಂದ್ಬಿಟ್ಟು ರೀಸೆಂಟ್ MOBILE ನೋಡೋದಕ್ಕೆ ಬಂತು ಅಂತ ಹೇಳಿದ್ರೆ, ರೀಸೆಂಟಾಗಿ MOBILE ಬ್ರ್ಯಾಂಡು ಇಂಡಿಯಾದಲ್ಲಿ ಲಾಂಚ್ ಆಗಿದ್ದು. ಸೊ ಅದು ಬಂದ್ಬಿಟ್ಟು A I plus mobile. So A I plus mobile. So A I plus ಮೊಬೈಲಲ್ಲಿ ನಿಮಗೆ ಎರಡು MOBILE ನೋಡೋದಕ್ಕೆ ಸಿಗುತ್ತೆ. ಸೊ ಒಂದು ಬಂದ್ಬಿಟ್ಟು A I plus pulse mobile. So around ನಿಮಗೆ ಇದು ಫೈವ್ ತೌಸಂಡ್ ರೇಂಜಿಗೆ ಸಿಗುತ್ತೆ. ಇನ್ನೊಂದು ಬಂದು ನೋವಾ ಫೈವ್ ಜಿ. ಸೊ ಇದು ನಿಮಗೆ ಸೆವೆನ್ ತೌಸಂಡ್ ಟೂ ಹಂಡ್ರೆಡ್ಗೆ ಸಿಗುತ್ತೆ. ಸೊ ಇದರ ಮೇನ್ ಸ್ಪೆಸಿಫಿಕೇಷನ್ ಏನು ಅಂತ ಹೇಳಿದ್ರೆ, most affordable five G mobile ಇವೆರಡು ಕೂಡ, ಜೊತೆಗೆ most affordable four G phones ಕೂಡ ಆಗುತ್ತೆ. ಸೊ ಅಂಡರ್ ಫೈವ್ ತೌಸಂಡ್ ಸೆಗ್ಮೆಂಟಲ್ಲಿ ನೀವು ಯಾರಾದರೂ MOBILE ತೊಗೋಬೇಕು ಅಂದ್ಕೊಂಡಿದ್ರೆ ನೀವು ಬೇಕಾದ್ರೆ AIPLUS ಅವ್ರದ್ದು ಪಲ್ಸ್ ಮೊಬೈಲ್ನ ಬೇಕಾದ್ರೆ ಕನ್ಸಿಡರ್ ಮಾಡ್ಬೋದು. ನೆಕ್ಸ್ಟು ಮೂರನೇ MOBILE ಬಂದು mobile Realme C sixty one. So ಈ MOBILE ಪ್ರೊಸೆಸರ್ ಬಂದು ಟಿ ಸಿಕ್ಸ್ ಒನ್ ಟು ಪ್ರೊಸೆಸರ್ನ ಯೂಸ್ ಮಾಡಿದ್ದಾರೆ. So five thousand M H battery ಇದೆ. ಸೊ ಜೊತೆಗೆ ಫುಲ್ ಡೇ ನಿಮಗೆ ಹೆವಿ ಯೂಸೇಜ್ ಮಾಡ್ತಾ ಇದ್ದೀರಾ ಅಂತಂದರೆ ಫುಲ್ ಡೇ ನಿಮಗೆ ಬ್ಯಾಟ್ರಿ ಎಲ್ಲ ನೋಡೋದಕ್ಕೆ ಸಿಗುತ್ತೆ. ಅರೌಂಡ್ ನಿಮ್ಗೆ ಇದು ಪ್ರೈಸ್ ಬಂದ್ಬಿಟ್ಟು around five thousand eight hundred ರುಪೀಸ್ಗೆ ನಿಮಗೆ ಮಾ ಫ್ಲಿಪ್ಕಾರ್ಟಲ್ಲಿ ಅವೈಲಬಿಲಿಟಿ ಇರುತ್ತೆ.
ಸೊ ಮತ್ತೊಂದು ಬಂದ್ಬಿಟ್ಟು Poco C seventy five. So ಇದರಲ್ಲಿ ಇದರ ಮೇನ್ ಸ್ಪೆಸಿಫಿಕೇಶನ್ ಏನು ಅಂತ ಹೇಳಿದ್ರೆ, ಅಂಡರ್ ಟೆನ್ ತೌಸಂಡ್ ಸೆಗ್ಮೆಂಟಲ್ಲಿ ನಿಮಗೆ ಸ್ನ್ಯಾಪ್ ಡ್ರ್ಯಾಗನ್ದು ಫೋರ್ ಎಸ್ ಜೆನ್ ಟು ಪ್ರೊಸೆಸರ್ನ ಯೂಸ್ ಮಾಡಿದ್ದಾರೆ. Six point eight eight one twenty hertz display ಇರೋದ್ರಲ್ಲಿ ನಿಮಗೆ ಸೊ ಒಳ್ಳೆ ಯೂಸರ್ ಎಕ್ಸ್ಪೀರಿಯನ್ಸ್ ಕೂಡ ಸಿಗುತ್ತೆ. ಇನ್ನು ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಬರೋ ಥರ ಆಯ್ತು ಹೇಳಿದ್ರೆ, fifty M P camera use ಮಾಡೋದ್ರಿಂದ ಫೋಟೋಸ್ ಎಲ್ಲ ಚೆನ್ನಾಗೇ ಬರುತ್ತೆ. ಸೊ ನಿಮಗೆ ತ್ರೀ ಇಯರ್ಸ್ ಸೆಕ್ಯೂರಿಟಿ ಅಪ್ಡೇಟ್ಸ್ ಎಲ್ಲ ಕೊಟ್ಟಿರ್ತಾರೆ. ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು around seven thousand three hundred amount ಇರುತ್ತೆ, including card discount. Ten thousand to fifteen thousand ಸೆಗ್ಮೆಂಟಿಗೆ ಬರೋ ಥರ ಆಯಿತು ಅಂತ ಹೇಳಿದ್ರೆ, ಇನ್ನು ವಿವೋ ಅವರ T four X five G mobile ಇದೆ. ಸೊ ಇದು ಬಂದ್ಬಿಟ್ಟು ನಿಮಗೆ U F S S storage three point ಒನ್ನ use ಮಾಡಿದ್ದಾರೆ. ಇದರ ಆಂಟುಟು ಸ್ಕೋರ್ ಬಂದ್ಬಿಟ್ಟು seven twenty eight K, means seven lakh twenty eight thousand ಬಂದಿದೆ. ಮೀನ್ಸ್ ಇದು ಗೇಮ್ ಯಾರು ಆಡ್ತಾರೆ ಅಥವಾ ಯಾರು ಹಾರ್ಡ್ ಕೋರ್ ಮೊಬೈಲ್ ಯೂಸರ್ಸ್ ಯಾರ್ಯಾರು ಇರ್ತಾರೆ ಗೊತ್ತಾ, ಅವ್ರಿಗೆ ಇದು ಹೇಳಿ ಮಾಡಿಸಿರ್ತಕ್ಕಂಥ ಮೊಬೈಲು. ಇನ್ನು ಕ್ಯಾಮ್ರಾ ಡಿಪಾರ್ಟ್ಮೆಂಟಿಗೆ ಬಂತು ಅಂತ ಹೇಳಿದ್ರೆ, fifty M P main camera ಇದೆ. ಇನ್ನು ಬ್ಯಾಟ್ರಿ ಬಂದು six thousand five hundred M H battery ಇದೆ. ಸೊ ಜೊತೆಗೆ ನಿಮಗೆ forty four watt charger capability ಕೂಡ ಇರುತ್ತೆ. ಸೊ ನಿಮ್ಗೆ ಇದು ಪ್ರೈಸ್ ಬಂದು ನಿಮಗೆ twelve thousand four ninety nine base variant ಅದು ಸಿಗುತ್ತೆ. So under ten thousand to fifteen K ಇದು ಒಳ್ಳೆ ವ್ಯಾಲ್ಯೂ ಫಾರ್ ಮನಿ ಅಂತಲೂ ಬೇಕಾದ್ರೂ ನಾವು ಇದನ್ನು ಹೇಳ್ಬೋದು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಸಿ ನಥಿಂಗ್ ಅವ್ರದ್ದು ಸಬ್ ಬ್ರ್ಯಾಂಡ್ ಆಗಿರೋ C M F Nothing Phone two Pro. So ಇದ್ರದ್ದು ಏನು ಸ್ಪೆಷಾಲಿಟಿ ಅಂತ ಹೇಳಿದ್ರೆ, ಫಸ್ಟ್ ಫೋನ್ ಈ ಸೆಗ್ಮೆಂಟಲ್ಲಿ ನಿಮಗೆ ಟೋಟಲ್ ಮೂರು ಕ್ಯಾಮ್ರಾ ನೋಡೋದಕ್ಕೆ ಸಿಗುತ್ತೆ. ಅದರಲ್ಲಿ ನಿಮಗೆ ಟೆಲಿಫೋಟೋ ಕ್ಯಾಮ್ರಾನೇ ಫಿಫ್ಟಿ ಮೆಗಾ ಪಿಕ್ ಮೆಗಾ ಪಿಕ್ಸೆಲ್ ಕೊಟ್ಟಿರ್ತಾರೆ. ಟೆಲಿಫೋಟೋ ಅಂತ ಹೇಳಿದ್ರೆ ಝೂಮ್ ಲೆನ್ಸ್, ಝೂಮ್ ಲೆನ್ಸ್ ನಿಮಗೆ ಫಿಫ್ಟಿ ಎಂ ಪಿ ಕೊಟ್ಟಿದ್ದಾರೆ. ಜೊತೆಗೆ ಬ್ಯಾಟ್ರಿ ಡಿಪಾರ್ಟ್ಮೆಂಟಿಗೆ ಬಂತು ಅಂತ ಹೇಳಿದ್ರೆ, five thousand M H battery ಇದೆ. ಸೊ ಜೊತೆಗೆ thirty three watt fast charger ಕೂಡ ನೋಡೋದಕ್ಕಂತ ಸಿಗುತ್ತೆ. ನಾವು ಪ್ರೊಸೆಸರ್ ವಿಷಯಕ್ಕೆ ಬರೋ ಥರ ಆಯಿತು ಅಂತ ಹೇಳಿದ್ರೆ, ಅವರಲ್ಲಿ ಮೀಡಿಯಾಟೆಕ್ ಡೈಮನ್ಸಿಟಿ ಪ್ರೊಸೆಸರ್ನ ಯೂಸ್ ಮಾಡಿದ್ದಾರೆ. Dimensity seven thousand three hundred ಪ್ರೊಸೆಸರ್ನ use ಮಾಡಿದ್ದಾರೆ. ಸೊ ಟೋಟಲ್ ನಿಮಗೆ ಮೂರು ಕ್ಯಾಮ್ರಾ ನೋಡೋದಕ್ಕೆ ಸಿಗುತ್ತೆ. ಸೊ ಅಂಡರ್ ಟ್ವೆಂಟಿ ಕೆ ನಿಮಗೆ ಈ ಮೊಬೈಲ್ನ ಬೇಕಾದ್ರೆ ನೀವು ಬೇಕಾದ್ರೆ ಕನ್ಸಿಡರ್ ಮಾಡ್ಬೋದು. ಫಿಫ್ಟಿ ಎಂ ಪಿ ಬಂದು ಟೆಲಿಫೋಟೋ ಲೆನ್ಸ್ನ ಯೂಸ್ ಮಾಡಿದ್ದಾರೆ. ಪ್ರೈಸ್ ನಿಮಗೆ ಫೋರ್ಟೀನ್ ಟ್ರಿಪಲ್ ನೈನ್ಗೆ ನೋಡೋದಕ್ಕೆ ಸಿಗುತ್ತೆ. ಸೊ ನಾ ಯಾರಾದರೂ ರೆಡ್ಮಿ ಮೊಬೈಲ್ ಹಾಕ ನನಗೆ ರೆಡ್ಮಿ ಮೊಬೈಲ್ ಬೇಕು, ರೆಡ್ಮಿ ಲವರ್ಸ್ ಯಾರು ಅಂತ ಹೇಳಿದ್ರೆ, ಈ ಮೊಬೈಲ್ನ ನೀವು ಬೇಕಾದ್ರೆ ಕನ್ಸಿಡರ್ ಮಾಡ್ಬೋದು. ಅದು ಬಂದು ರೆಡ್ಮಿ ನೋಟ್ ಅವರ ಫೋರ್ಟೀನ್ ಎಸ್ ಸಿ. ಸೊ ಇದರಲ್ಲಿ processor MediaTek Dimensity seven zero two five ಪ್ರೊಸೆಸರ್ನ use ಮಾಡಿದ್ದಾರೆ. ಸೊ ಬ್ಯಾಟ್ರಿ ಡಿಪಾರ್ಟ್ಮೆಂಟಿಗೆ ಬರೋ ಥರ ಆಯಿತು ಅಂತಂದರೆ, five thousand one one zero M H ಬ್ಯಾಟ್ರಿನ use ಮಾಡಿದ್ದಾರೆ. So entire two days normal ಯೂಸರ್ಗಾದರೆ two days ಬರುತ್ತೆ. ಹೆವಿ ಯೂಸರ್ಗಾಯಿತು ಅಂತ ಹೇಳಿದ್ರೆ ಒನ್ ಡೇ ಈಸಿಯಾಗಿ ಬೇಕಾದ್ರೆ ಲಾಸ್ಟ್ ಆಗುತ್ತೆ. ಸೊ ಜೊತೆಗೆ ಈ ಮಾ ಬ್ಯಾಟ್ರಿನ ಚಾರ್ಜ್ ಮಾಡೋದಕ್ಕೆ ನಿಮಗೆ ಫಾರ್ಟಿ ಫೈವ್ what ಚಾರ್ಜರ್ನ ಕೊಟ್ಟಿರ್ತಾರೆ, ಅದು ಕೂಡ ಫಾಸ್ಟ್ ಚಾರ್ಜರು. ಸೊ ಅಂಡರ್ ಈ ಸೆಗ್ಮೆಂಟಲ್ಲಿ ನಿಮಗೆ ಗೊರಿಲ್ಲಾ ಗ್ಲಾಸ್ ಫೈವ್ನ ಕೊಟ್ಟಿದ್ರೆ, ಜೊತೆಗೆ ಆಮೋಲೆಡ್ ಡಿಸ್ಪ್ಲೇ ಆಗಿರೋದ್ರಿಂದ, ಸೊ ನೀವು ಬೇಕಾದ್ರೆ ಅಂಡರ್ ಟ್ವೆಲ್ ತೌಸಂಡ್ ಆಗಲಿ ತರ್ಟೀನ್ ತೌಸಂಡ್ ಆಗಲಿ ಈ ಮೊಬೈಲ್ನ ಕನ್ಸಿಡರ್ ಮಾಡ್ಬೋದು. ಈ ಮೊಬೈಲ್ ನಿಮಗೆ ಸೇಲಲ್ಲಿ ಲೆವೆನ್ ತೌಸಂಡ್ ನೈನ್ ನೈಂಟಿ ನಿಮಗೆ ಈ ಮೊಬೈಲ್ ನೋಡೋದಕ್ಕೆ ಸಿಗುತ್ತೆ. ಸೊ ಇನ್ನು ನೆಕ್ಸ್ಟ್ ಸೆಗ್ಮೆಂಟ್ ಬಂದ್ಬಿಟ್ಟು ನಮಗೆ ನಾಲ್ಕನೇ ಮೊಬೈಲ್ ಬಂದು ಪೋಕೋ ಅವರ ಎಮ್ ಸೆವೆನ್ ಪ್ಲಸ್ಸು. ಸೊ ನೀವೇನಾದ್ರು ಒಳ್ಳೆ ಡಿಸ್ ಇದು ಬಿಗ್ ಡಿಸ್ಪ್ಲೇ ಜೊತೆಗೆ ದೊಡ್ಡ ಬ್ಯಾಟ್ರಿ, ದೊಡ್ಡ ಡಿಸ್ಪ್ಲೇ ಏನಾದ್ರು ಬೇಕಾಗಿದೆ ಅಂತ ಹೇಳಿದ್ರೆ ನೀವು ಬೇಕಾದ್ರೆ ಈ ಮೊಬೈಲ್ನ ಕನ್ಸಿಡರ್ ಮಾಡ್ಬೋದು. ಸೊ ಈ ಮೊಬೈಲ್ ನಿಮಗೆ seven thousand M H battery ನೋಡೋದಕ್ಕೆ ಸಿಗುತ್ತೆ. ಸೊ ಈ ಪ್ರೈಸ್ ಸೆಗ್ಮೆಂಟಲ್ಲಿ ನಿಮಗೆ ಇದೇ ದೊಡ್ಡ ಬ್ಯಾಟ್ರಿ. ಸೊ ಜೊತೆಗೆ ಈ ಬ್ಯಾಟ್ರಿನ ಚಾರ್ಜ್ ಮಾಡೋದಕ್ಕೆ ನಿಮಗೆ thirty three watt fast charging availability ಇದೆ. ಸೊ ಜೊತೆಗೆ ಇದರ ಇನ್ನೊಂದೇ ಸ್ಪೆಷಾಲಿಟಿ ಅಂತ ಹೇಳಿದ್ರೆ ರಿವರ್ಸ್ ಚಾರ್ಜಿಂಗ್ ಕೂಡ ಇದು ಸಪೋರ್ಟ್ ಮಾಡುತ್ತೆ. Eighteen watt reverse charging ability ಕೂಡ ಇದೆ. Six point nine full H D I P S L C D ಡಿಸ್ಪ್ಲೇನ ಕೊಟ್ಟಿದ್ದಾರೆ. ಸೊ ಇದು ಬಂದ್ಬಿಟ್ಟು ನಿಮಗೆ one forty four hertz refresh rate ಇದೆ. ಮೀನ್ಸ್ ನಿಮಗೆ ಫಾಸ್ಟಾಗಿ ರಿಫ್ರೆಶ್ ರೇಟಲ್ಲಿ ನೋಡೋದಕ್ಕೆ ಸಿಗುತ್ತೆ. ಸೊ ನೀವೇನಾದರೂ ನೆಕ್ಸ್ಟ್ ಬಂದ್ಬಿಟ್ಟು ನೀವೇನಾದರೂ ಸ್ಯಾಮ್ಸಂಗ್ ಮೊಬೈಲ್ಸು ಅಥವಾ ಸ್ಯಾಮ್ಸಂಗ್ ಮೊಬೈಲ್ನ ನಾನು ಪರ್ಚೇಸ್ ಮಾಡಬೇಕು ಅಂತ ಏನಾದ್ರು ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಸೊ ನಿಮಗೆ Samsung F thirty six five G ಇದೆ. ಇದ್ರ ಆಲ್ಮೋಸ್ಟ್ ಅಲ್ಲಿ ನಿಮಗೆ ಲೈಕ್ ಸೆಗ್ಮೆಂಟ್ ರೇಂಜಲ್ಲಿ ಏನೇನು ಫ್ಲಾಗ್ಶಿಪ್ ಲೆವೆಲಲ್ಲಿ ಏನು ಸಿಗುತ್ತೆ ಗೊತ್ತಾ, ಎ ಐ ಟೂಲ್ಸು ಎಲ್ಲವೂ ಕೂಡ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಅಂದರೆ ನಿಮಗೆ ಎ ಐ ಯೂಸ್ ಮಾಡಿಕೊಂಡು ಎಡಿಟಿಂಗ್ ಟೂಲ್ಸ್ ಅಥವಾ ಆಬ್ಜೆಕ್ಟ್ ಎರೈಸರು, ಸ್ಮಾರ್ಟ್ ಸಜೆಷನ್ ನೀವೇನಾದ್ರು ಯೂಸ್ ಮಾಡಬೇಕು ಅಂತ ಇದ್ದರೆ ಸೊ ಅದೆಲ್ಲ ಕೂಡ ನಿಮಗೆ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಸೊ ಜೊತೆಗೆ ನಿಮ್ಗೆ ಇಲ್ಲಿ ಗೊರಿಲ್ಲಾ ಗ್ಲಾಸ್ ವಿಕ್ಟಸ್ ಕೊಟ್ಟಿರೋದ್ರಿಂದ ನಿಮಗೆ ಸೊ ಡ್ಯೂರಬಿಲಿಟಿ ಯಾವುದೇ ರೀತಿಯ ಮೋಸ ಏನು ಇರೋದಿಲ್ಲ. ಸೊ ನೀವು ಬೇಕಾದ್ರೆ ರಫ್ ಯೂಸರ್ ಏನು ಆಗಿದ್ರು ಕೂಡ ನೀವು ಇದನ್ನು ಬೇಕಾದ್ರೆ ಕನ್ಸಿಡರ್ ಮಾಡ್ಬೋದು. ಸೊ ಜೊತೆಗೆ ನಿಮಗೆ ನಾನು ಆಗಲೇ ಹೇಳ್ದಂಗೆ ಫ್ಲಾಗ್ಶಿಪ್ ಡಿವೈಸಸಲ್ಲಿ ಯಾವ ಥರ ಕ್ಯಾಮ್ರಾ ಯೂಸ್ ಮಾಡಿದ್ದಾರೆ ಗೊತ್ತಾ, ಸೊ ಅದೇ ಕ್ಯಾಮ್ರಾ ನಿಮಗೆ ಇದರಲ್ಲೂ ಕೂಡ ಯೂಸ್ ಮಾಡಿದ್ದಾರೆ. ಈ ಪ್ರೈ ಈ ಮೊಬೈಲ್ ಬಂದು ನಿಮಗೆ ಈ ಸೇಲಲ್ಲಿ ತರ್ಟೀನ್ ಟ್ರಿಪಲ್ ನೈನ್ಗೆ ನೋಡೋದಕ್ಕೆ ಸಿಗುತ್ತೆ. ಮತ್ತು ಇನ್ನೊಂದು, ನಾನು ನೀವೇನಾದ್ರು ಕ್ಲೀನ್ ನೀವೇನಾದ್ರು ಕ್ಲೀನ್ you I ಬೇಕು, ನನಗೆ ಒಳ್ಳೆ ಏನು ಆ್ಯಡ್ ಏನು ಬೇಡ ಅಂತ ಏನಾದ್ರು ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಮಗೆ ಮೋಟೋರೋಲಾ ಅವರ ಜಿ ನೈಂಟಿ ಸಿಕ್ಸ್ ಮೊಬೈಲು ನಿಮಗೆ ಈ ಸೇಲಲ್ಲಿ ಅವೈಲಬಿಲಿಟಿ ಇದೆ. ಸೊ ಈ ಸೆಗ್ಮೆಂಟಲ್ಲಿ ನಿಮಗೆ ಒಳ್ಳೆ ತ್ರೀ ಡಿ ಕರ್ವ್ಡ್ ಡಿಸ್ಪ್ಲೇ ಇರುತ್ತೆ. ನಿಮಗೆ ಕರ್ವ್ ಡಿಸ್ಪ್ಲೇ ನೀವೇನಾದ್ರು ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತಲೂ ಈ ಮೊಬೈಲ್ ನೀವು ಕನ್ಸಿಡರ್ ಮಾಡ್ಬೋದು. ಸೊ ಜೊತೆಗೆ ನಿಮಗೆ ಫಾಸ್ಟರ್ ರಿಫ್ರೆಶ್ ರೇಟ್ ಬಂದು ನಿಮಗೆ ಒನ್ ಫಾರ್ಟಿ ಫೋರ್ ಡಿಸ್ಪ್ಲೇ ಕೊಟ್ಟಿದ್ದಾರೆ. ಸೊ ಜೊತೆಗೆ ಡಿಸ್ಪ್ಲೇ ಕೂಡ ನಿಮಗೆ ಡಿಸ್ಪ್ಲೇ ಕೂಡ ಕೂಡ ನೀವು ನೋಡೋದಕ್ಕೆ ಚೆನ್ನಾಗಿದೆ. ಸೊ ಇದರಲ್ಲಿ ಅವ್ರು ಯೂಸ್ ಮಾಡಿರೋದು Snapdragon seven S Gen two ಪ್ರೊಸೆಸರ್ನ use ಮಾಡಿದ್ದಾರೆ. ಜೊತೆಗೆ ವಾಟರ್ ರೆಸಿಸ್ಟೆಂಟ್ ಕೂಡ ಆಗಿರುತ್ತೆ, I P sixty eight water resistant ಆಗಿರುತ್ತೆ. Fifty M P Sony camera ನೋಡೋದಕ್ಕೆ ಸಿಗುತ್ತೆ. ಜೊತೆಗೆ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಫೋರ್ಟೀನ್ ಟ್ರಿಪಲ್ ನೈನ್ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಸೆಗ್ಮೆಂಟ್ ಬಂದು ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರ ರೂಪಾಯಿ ರೇಂಜು. ಸೊ ಈ ರೇಂಜಲ್ಲಿ ನಿಮಗೆ ಮೊದಲನೇ ಮೊಬೈಲ್ ಬಂದು ರಿಯಲ್ಮಿ ಅವರ P four five G mobile. So ಇದ್ರಲ್ಲಿ ಏನು ಸ್ಪೆಷಾಲಿಟಿ ಅಂತ ಕೇಳಿದ್ರೆ ನಿಮಗೆ ಇದ್ರಲ್ಲಿ ಡ್ಯೂಯಲ್ ಚಿಪ್ನ ಯೂಸ್ ಮಾಡಿದ್ದಾರೆ. ಸೊ ಒಂದು ಬಂದ್ಬಿಟ್ಟು ಪರ್ಫಾರ್ಮೆನ್ಸ್ಗೆ, ಇನ್ನೊಂದು ಬಂದ್ಬಿಟ್ಟು ಕ್ಯಾಮ್ರಾಗೆ. ಸೊ ಪರ್ಫಾರ್ಮೆನ್ಸ್ಗೆ ಇದ್ರಲ್ಲಿ ನಿಮಗೆ MediaTek seven thousand four hundred chipset ನೋಡೋದಕ್ಕೆ ಸಿಗುತ್ತೆ. ಸೊ ಜೊತೆಗೆ ನೀವೇನಾದ್ರು ಕ್ಯಾಮ್ರಾ ಯೂಸ್ ಮಾಡಿ ಎ ಐ ಟೂಲ್ಸ್ ಏನೋ ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ಇದ್ರಲ್ಲಿ ಹೈಪರ್ ವಿಷನ್ ಎ ಐ ಚಿಪ್ನ ಯೂಸ್ ಮಾಡಿದ್ದಾರೆ. ಸೊ ಎ ಐಗೆ ಯಾರ್ಯಾರು ಯೂಸ್ ಮಾಡಬೇಕು ಅಂದ್ಕೊಂಡಿದ್ದೀರ ಅಂತ ಹೇಳಿದ್ರೆ ಅವ್ರಿಗೆ ಹೇಳಿ ಮಾಡಿಸಿರ್ತಕ್ಕಂಥ ಮೊಬೈಲು. ಸೊ ಇದರಲ್ಲಿ ಏನು ಅಂತ ಹೇಳಿದ್ರೆ ಇನ್ನೊಂದು ಸ್ಪೆಷಾಲಿಟಿ ಏನು ಅಂತ ಹೇಳಿದ್ರೆ ಸೆವೆನ್ ತೌಸಂಡ್ ಎಮ್ ಎ ಎಚ್ ಬ್ಯಾಟ್ರಿನ ಯೂಸ್ ಮಾಡಿದ್ರು ಕೂಡ ಬಟ್ ನಿಮಗೆ ಡಿಸೈನ್ ವೈಸ್ ನಿಮಗೆ ತುಂಬ ಅಂದರೆ ತುಂಬಾ ಸ್ಲಿಮ್ ನೋಡೋದಕ್ಕೆ ಸಿಗುತ್ತೆ. ಅಷ್ಟೊಂದು ಹೆಕ್ಟಿಕ್ ವೇಟ್ ಅಥವಾ ತುಂಬ ವೇಟ್ ಅಂತ ಏನೋ ನೋಡೋದಕ್ಕಂತ ಸಿಗೋದಿಲ್ಲ. Only seven point five eight millimeter ಅಷ್ಟು ಕೂಡ ನಿಮಗೆ ಮೊಬೈಲ್ದು ವಿಡ್ತ್ ನೋಡೋದಕ್ಕೆ ಸಿಗುತ್ತೆ. ಸೊ ಜೊತೆಗೆ ನಿಮಗೆ ಏಯ್ಟಿ what fast charger ಇರೋದ್ರಿಂದ ನಿಮಗೆ ಅಷ್ಟು ದೊಡ್ಡ ಬ್ಯಾಟ್ರಿನ ಇದು ಬೇಗನೆ ಚಾರ್ಜ್ ಮಾಡುತ್ತೆ. ಸೊ ಜೊತೆಗೆ ಇನ್ನು ಡಿಸ್ಪ್ಲೇ ವಿಚಾರಕ್ಕೆ ಬರೋ ಥರ ಆಯಿತು ಅಂತಂದರೆ one forty four hertz display ಇರೋದ್ರಿಂದ ನಿಮಗೆ ಯೂಸರ್ ಎಕ್ಸ್ಪೀರಿಯನ್ಸು ಮತ್ತು ಫಾಸ್ಟರ್ ಯೂಸರ್ ಎಕ್ಸ್ಪೀರಿಯನ್ಸ್ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಸೊ ಜೊತೆಗೆ ಡಿಸ್ಪ್ಲೇ ಬಂದ್ಬಿಟ್ಟು ನಿಮಗೆ ಆಮೋಲೆಡ್ ಡಿಸ್ಪ್ಲೇ ಆಗಿರುತ್ತೆ. ಸೊ ಇನ್ನು ಎರಡನೇ MOBILE ಬಂದು ಮೋಟೋ ಅವರ G eighty six power mobile. So ಇದರಲ್ಲಿ ಇನ್ನೊಂದು ಏನು ಅಂತ ಹೇಳಿದ್ರೆ full clean and clean U I experience ಕೊಟ್ಟಿರ್ತಾರೆ. ಯಾವುದೇ ರೀತಿಯ ಬ್ಲೋಟ್ವೇರ್ ಆಗಲಿ ಆ್ಯಡ್ ಆಗಿ ನಿಮಗೆ ಮೋಟೋ ಮೊಬೈಲಲ್ಲೂ ನೋಡೋದಕ್ಕೆ ಸಿಗೋದಿಲ್ಲ. ಇದರಲ್ಲಿ ಬಂದು ನಿಮಗೆ six point six seven inch P OLED display ನೋಡೋದಕ್ಕೆ ಸಿಗುತ್ತೆ. So one twenty hertz faster refresh rate ಇದೆ. ಇನ್ನು ಬ್ಯಾಟ್ರಿ ವಿಷಯಕ್ಕೆ ಬರೋ ಥರ ಆಯಿತು ಅಂತಂದರೆ six thousand seven twenty H battery ಇದೆ ನಿಮಗೆ, ಬಿಗ್ ಬ್ಯಾಟ್ರಿನ ನೋಡೋದಕ್ಕೆ ಸಿಗುತ್ತೆ. ಸೊ ಇನ್ನು ಕ್ಯಾಮ್ರಾಗೆ ಏನಾದ್ರು ಬರ್ತಾ ಇದ್ದೀರಾ ಅಂತ ಹೇಳಿದ್ರೆ ಫಿಫ್ಟಿ ಎಮ್ ಪಿ ಕ್ಯಾಮ್ರಾ ಕೊಟ್ಟಿರೋದ್ರಿಂದ ನಿಮಗೆ ಫೋಟೋಸ್ ಎಲ್ಲ ಚೆನ್ನಾಗೇ ಬರುತ್ತೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ ಬೇಸ್ ವೇರಿಯಂಟ್ ಬಂದು ಫಿಫ್ಟೀನ್ ತೌಸಂಡ್ ನೈನ್ ನೈಂಟಿ ನೈನಿಂದ ಸ್ಟಾರ್ಟ್ ಆಗುತ್ತೆ. ಸೊ ಇನ್ನು ವಿವೋ MOBILE ಬರೋ ಥರ ಆಯಿತು ಅಂತ ಹೇಳಿದ್ರೆ VIVO T ಫೋರ್ ಎಕ್ಸ್ನ ದೊಡ್ಡಣ್ಣ ಆಗಿರೋ VIVO T ಫೋರ್ ನಿಮಗೆ ಈ ಪ್ರೈಸ್ ರೇಂಜಲ್ಲಿ ನೋಡೋದಕ್ಕೆ ಸಿಗುತ್ತೆ. ಇದರಲ್ಲಿ ಏನು ಅಂತ ಹೇಳಿದ್ರೆ ಬಿಗ್ಗರ್ ಬ್ಯಾಟ್ರಿ ಇದೆ, seven thousand three hundred M H bigger battery ಇದೆ. ಆಮೇಲೆ ಜೊತೆಗೆ ಫಾಸ್ಟ್ ಚಾರ್ಜರ್ ನೈಂಟಿ what ಕೊಟ್ಟಿರೋದ್ರಿಂದ ಈ ಬಿಗ್ ಬ್ಯಾಟ್ರಿನ ಬೇಗನೆ ಚಾರ್ಜ್ ಮಾಡುತ್ತೆ. ಸೊ ಜೊತೆಗೆ ಈ ಸೆಗ್ಮೆಂಟಲ್ಲಿ ನೀವು one of the slimmest phone ಅಂತಲೇ ಹೇಳ್ಬೋದು. So processor Snapdragon seven S Gen use ಮಾಡಿರೋದ್ರಿಂದ ನಿಮಗೆ ಇವನ್ ನಿಮಗೆ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಕೂಡ ಒಳ್ಳೆ ಫೋಟೋಸ್ ಕ್ಯಾಪ್ಚರ್ ಆಗುತ್ತೆ. ಗೇಮಿಂಗಲ್ಲೂ ಕೂಡ ನಿಮಗೇನು ಲ್ಯಾಗ್ ಇಲ್ಲ, ಏನೂ ಆಗೋದಿಲ್ಲ. ಇನ್ನೊಂದೇನು ಅಂತ ಹೇಳಿದ್ರೆ, ನೀವೇನು ಕರ್ವ್ ಡಿಸ್ಪ್ಲೇನಾರು ಯೂಸ್ ಮಾಡಬೇಕು ಅಂತ ಏನಾದ್ರು ಇದ್ದರೆ ಅಂತ ಹೇಳಿದ್ರೆ ವಿವೋ ಟಿ ಫೋರ್ನ ನೀವು ಬೇಕಾದ್ರೆ ರೆಕಮೆಂಡ್ ಮಾಡ್ಕೊಬೋದು. ಸೊ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಏಯ್ಟೀನ್ ತೌಸಂಡ್ ಟ್ರಿಪಲ್ ನೈನ್ಗೆ ನೋಡೋದಕ್ಕೆ ಸಿಗುತ್ತೆ. ಅರೌಂಡ್ ನೈನ್ಟೀನ್ ತೌಸಂಡ್ಗೆ ಈ MOBILE ನೋಡೋದಕ್ಕೆ ಸಿಗುತ್ತೆ. ಎಲ್ಲ ಥರ ಸೆಗ್ಮೆಂಟಲ್ಲೂ ನನಗೆ ಎಲ್ಲ ಬಿಗ್ಗರ್ ಬ್ಯಾಟ್ರಿ, ಡಿಸ್ಪ್ಲೇ ಜೊತೆಗೆ ಪರ್ಫಾರ್ಮೆನ್ಸ್ ಎಲ್ಲನೂ ಬೇಕು ಅಂತ ಹೇಳಿದ್ರೆ ನಿಮಗೆ MOTO EDGE ಸಿಕ್ಸ್ಟಿ ಫ್ಯೂಷನ್ ನೀವು ಬೇಕಾದ್ರೆ ಕನ್ಸಿಡರ್ ಮಾಡ್ಬೋದು. ಸೊ ಏನಕ್ಕೆ ಅಂತ ಹೇಳಿದ್ರೆ ಎಲ್ಲ ರೀತಿಯ ಸೆಗ್ಮೆಂಟಲ್ಲೂ ಕೂಡ ಒಳ್ಳೆ MOBILE. ಇದು ನಿಮಗೆ six point seven inch P OLED super H D display ಇದೆ. So one twenty hertz refresh rate ಇದೆ. ಜೊತೆಗೆ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ನೋಡೋಕ್ಕಾಯ್ತು ಅಂತಂದರೆ fifty M P main camera ಇದೆ, thirteen M P ultra wide ಕ್ಯಾಮ್ರಾನು ಕೂಡ ಕೊಟ್ಟಿದ್ದಾರೆ. ಸೊ ವಾಟರ್ ರೆಸಿಸ್ಟೆನ್ಸ್ ಆಗಿರೋ ಆಗಿರೋದ್ರಿಂದ ನಿಮಗೆ ಸೊ ಸಪೋಸ್ ವಾಟರ್ ಬಿದ್ದರೂ ಕೂಡ ಇದರಿಂದ ಏನು ಪ್ರಾಬ್ಲಮ್ ಅಲ್ಲಿ ಏನೂ ಆಗೋದಿಲ್ಲ. ಜೊತೆಗೆ ಡ್ಯೂರಬಿಲಿಟಿ ವಿಷಯಕ್ಕೆ ಬರೋ ಥರ ಆಯಿತು ಅಂತ ಹೇಳಿದ್ರೆ ಮಿಲಿಟ್ರಿ ಗ್ರೇಡ್ ಸರ್ಟಿಫಿಕೇಶನ್ ಇರೋದ್ರಿಂದ ನಿಮಗೆ MOBILE ಬಿದ್ದರೂ ಕೂಡ ಕೂಡ ಅಷ್ಟೊಂದೆಲ್ಲ ಏನು ಸ್ಕ್ರಾಚಸ್ ಆಗಲಿ ಡ್ಯಾಮೇಜ್ ಆಗಲಿ ಮೊಬೈಲ್ಗಳು ಏನೂ ಆಗೋದಿಲ್ಲ. ಸೊ ಈ MOBILE ನಮಗೆ ಏಯ್ಟೀನ್ ಟ್ರಿಪಲ್ ನೈನಿಂದ ಸ್ಟಾರ್ಟ್ ಆಗುತ್ತೆ ಬೇಸ್ ವೇರಿಯಂಟಲ್ಲಿ. ಟ್ವೆಂಟಿ ತೌಸಂಡಿಂದ ತರ್ಟಿ ತೌಸಂಡ್ ಸೆಗ್ಮೆಂಟಿಗೆ ಬರೋ ಥರ ಆಯಿತು ಅಂತ ಹೇಳಿದ್ರೆ ನಥಿಂಗ್ ಫೋನ್ ಅವರ ತ್ರೀ ಎ MOBILE ನೋಡೋದಕ್ಕೆ ಸಿಗುತ್ತೆ ನಮಗೆ. ಸೊ ಈ ಪ್ರೈಸ್ ರೇಂಜಲ್ಲಿ ನಮಗೆ ಇದು ಎಕ್ಸಲೆಂಟ್ MOBILE ಅಂತಲೇ ಹೇಳ್ಬೋದು. ಇದು ಟೋಟಲ್ ಕ್ವಾಡ್ ಕ್ಯಾಮ್ರಾ ಕೊಟ್ಟಿದ್ದಾರೆ, ಮೀನ್ಸ್ ಮೂರು ಕ್ಯಾಮ್ರಾ ಕೊಟ್ಟಿದ್ದಾರೆ. ಫಿಫ್ಟಿ ಫಿಫ್ಟಿ ಎಂ ಪಿ ಬಂದು ಮೇನ್ ಕ್ಯಾಮ್ರಾ ನೋಡೋದಕ್ಕೆ ಸಿಗುತ್ತೆ. ಫಿಫ್ಟಿ ಎಂ ಪಿ ಬಂದ್ಬಿಟ್ಟು ನಿಮಗೆ ultra wide, eight M P ಬಂದ್ಬಿಟ್ಟು ಟೆಲಿಫೋಟೋ ಕ್ಯಾಮ್ರಾ ಕೊಟ್ಟಿದ್ದಾರೆ. ಸೊ ಪ್ರೊಸೆಸರ್ ಬಂದು ಸೆವೆನ್ ಎಸ್ ಜೆನ್ ತ್ರೀನ ಯೂಸ್ ಮಾಡಿದ್ದಾರೆ, ಸ್ನ್ಯಾಪ್ಡ್ರ್ಯಾಗನ್ ಸೆವೆನ್ ಎಸ್ ಜೆನ್ ತ್ರೀನ ಯೂಸ್ ಮಾಡಿದ್ದಾರೆ. ಸೊ ಡಿಸ್ಪ್ಲೇ ಬಂದ್ಬಿಟ್ಟು ನಿಮಗೆ six point seven seven inch AMOLED display ನೋಡೋದಕ್ಕೆ ಸಿಗುತ್ತೆ. ಪ್ರೈಸ್ ನಿಮಗೆ ಬಂದ್ಬಿಟ್ಟು ಟ್ವೆಂಟಿ ತೌಸಂಡ್ ನೈನ್ ನೈಂಟಿ ನೈನ್ಗೆ ಈ MOBILE ನೋಡೋದಕ್ಕೆ ಸಿಗುತ್ತೆ. ಸೊ ಜೊತೆಗೆ ಇದರ ನೆಕ್ಸ್ಟ್ ಎರಡನೇ MOBILE ಅಂತ ಹೇಳಿದ್ರೆ ನಥಿಂಗ್ ಫೋನ್ ತ್ರೀ ಎ, ದೊಡ್ಡಣ್ಣ ಆಗಿರೋ Nothing Phone three A Pro. ಈ MOBILE ನಮಗೆ around twenty four thousand nine ninety ನೈನ್ಗೆ ಸಿಗ್ತಾ ಇದೆ ನಮಗೆ. ಇದರಲ್ಲೇ ಎಕ್ಸ್ಟ್ರಾ ಸಿಗುತ್ತೆ ಅಂತ ಹೇಳಿದ್ರೆ ಬಿಗ್ ಡಿಸ್ಪ್ಲೇ ನೋಡೋದಕ್ಕೆ ಸಿಗುತ್ತೆ. ಕ್ಯಾಮ್ರಾನು ಅಷ್ಟೇ, ನಮಗೆ ಫಿಫ್ಟಿ ಎಂ ಪಿ ಕ್ವಾಡ್ ಕ್ಯಾಮ್ರಾನೇ ನೋಡೋದಕ್ಕೆ ಸಿಗುತ್ತೆ ನಿಮಗೆ. ಸೊ ಇದರಲ್ಲೂ ಸೇಮ್ ಪ್ರೊಸೆಸರು ಸಹ ಸ್ನ್ಯಾಪ್ಡ್ರ್ಯಾಗನ್ ಸೆವೆನ್ ಎಸ್ ಜೆನ್ ತ್ರೀನ ಯೂಸ್ ಮಾಡಿದೆ. ಡಿಸ್ಪ್ಲೇ ಬಂದು ಆಮೋಲೆಡ್ ಡಿಸ್ಪ್ಲೇ ಆಗಿರುತ್ತೆ. ಸೊ ಇದ್ರಲ್ಲಿ ಪೆರಿಸ್ಕೋಪು ಸಿಕ್ಸ್ಟಿ ಎಕ್ಸ್ ಝೂಮ್ ಆಗಿರೋದ್ರಿಂದ ನಿಮಗೆ ಫೋಟೋಸ್ ಎಲ್ಲ ನಿಮಗೆ ಇದು ಚೆನ್ನಾಗಿ ನೋಡೋದಕ್ಕೆ ಸಿಗುತ್ತೆ. ನೀವೇನಾದ್ರು ಸ್ಯಾಮ್ಸಂಗ್ ಮೊಬೈಲ್ನ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ರೆ ಈ ರೇಂಜಲ್ಲಿ ನಿಮಗೆ ನಾನು ಒಂದೇ ಒಂದು ಮೊಬೈಲ್ನ ಸಜೆಸ್ಟ್ ಮಾಡ್ತೀನಿ. ಈ ಡೀಲಲ್ಲಿ ಈ ಮೊಬೈಲ್ನ ಮಿಸ್ ಮಾಡ್ಕೊಳ್ಳೋದಕ್ಕಂತೆ ಹೋಗಬೇಡಿ. ಅದು ಬಂದ್ಬಿಟ್ಟು Snapdragon Samsung S twenty four F E. So ನಿಮಗೆ ಇದರಲ್ಲಿ ಫ್ಲ್ಯಾಗ್ಶಿಪ್ ಮೊಬೈಲಲ್ಲಿ ಏನೇನು ನೋಡೋದಕ್ಕೆ ಸಿಗ್ತಾ ಇತ್ತು ಗೊತ್ತಾ ಫೀಚರ್ಸು, ಸೇಮ್ ಇದೇ ಅದೇ ಫೀಚರ್ಸ್ ನಿಮಗೆ ಈ MOBILE ನೋಡೋದಕ್ಕೆ ಸಿಗುತ್ತೆ. ಅದ್ರಲ್ಲಿ ಬಂದ್ಬಿಟ್ಟು ನಿಮಗೆ twelve M P ultra wide camera ಇದೆ, fifty M P main camera ಇದೆ. ಸೊ ಜೊತೆಗೆ ಏಯ್ಟ್ ಎಂ ಪಿ ಬಂದ್ಬಿಟ್ಟು ಟೆಲಿಫೋಟೋ ಕ್ಯಾಮ್ರಾ ನೋಡೋದಕ್ಕೆ ಸಿಗುತ್ತೆ. Six point seven inch AMOLED display use ಮಾಡಿರೋದ್ರಿಂದ ನಿಮಗೆ ಯೂಸರ್ ಎಕ್ಸ್ಪೀರಿಯನ್ಸ್ ಕೂಡ ನೋಡೋದಕ್ಕೆ ಸಿಗುತ್ತೆ. So one twenty hertz refresh rate ಇರೋದ್ರಿಂದ ನಿಮಗೆ ಎಲ್ಲೂ ಲ್ಯಾಗ್ ಅಂತ ಏನೂ ಅನಿಸೋದಿಲ್ಲ. ಆಲ್ಮೋಸ್ಟ್ ಅಲ್ಲಿ ಏನೇನು ನಿಮಗೆ ಫ್ಲ್ಯಾಗ್ಶಿಪ್ MOBILE ಸ್ಯಾಮ್ಸಂಗ್ ಮೊಬೈಲಲ್ಲಿ ಏನೇನು ನೋಡೋದಕ್ಕೆ ಸಿಗ್ತಾ ಐತಲ್ವಾ, ಎಲ್ಲ ಎ I features ನಿಮಗೆ ಅಂಡರ್ ತರ್ಟಿ ತೌಸಂಡ್ ನಿಮಗಲ್ಲೇ ನೋಡೋದಕ್ಕೆ ಸಿಗ್ತಾ ಇದೆ. ಸೊ ಇನ್ನು ಮೋಟೋ MOBILE ಏನಾದ್ರು ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ under twenty thousand to thirty thousand, so Motorola Edge sixty ಪ್ರೋನ ನೀವು ಕನ್ಸಿಡರ್ ಮಾಡ್ಬೋದು. ಸೊ ಇದರಲ್ಲಿ ನಿಮಗೆ ಟೋಟಲ್ ಮೂರು ಕ್ಯಾಮ್ರಾ ಇದೆ. Fifty mega pixel main camera, fifty M P ಬಂದು ಅಲ್ಟ್ರಾ ವೈಡ್, ಜೊತೆಗೆ ಟೆನ್ ಎಂ ಪಿ ಬಂದು ಟೆಲಿಫೋಟೋ. ಸೊ ಇದ್ರಲ್ಲಿ ನಿಮಗೆ ಸಿಕ್ಸ್ ತೌಸಂಡ್ ಎಮ್ ಎ ಎಚ್ ಬ್ಯಾಟ್ರಿನ ಕೊಟ್ಟಿದ್ದಾರೆ, ಬಿಗ್ಗರ್ ಬ್ಯಾಟ್ರಿ ಕೊಟ್ಟಿದ್ದಾರೆ. ಸೊ ಜೊತೆಗೆ ಈ ಬ್ಯಾಟ್ರಿನ ಫಾಸ್ಟ್ ಚಾರ್ಜ್ ಮಾಡೋದಕ್ಕೆ ನಿಮಗೆ ನೈಂಟಿ what fast charger ಕೊಟ್ಟಿದ್ದಾರೆ. ಈ MOBILE ನಿಮಗೆ ರಿವರ್ಸ್ ಚಾರ್ಜರ್ ಕೂಡ ಸಪೋರ್ಟ್ ಮಾಡುತ್ತೆ, ಫಿಫ್ಟೀನ್ what wireless charger ಕೂಡ ಇದೆ. ಸೊ ಜೊತೆಗೆ ನೀವೇನೋ ಫುಲ್ ರಫ್ ಯೂಸರ್ ಏನಾದ್ರು ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಸೊ ನಿಮಗೆ ಒನ್ ಡೇ ಟೂ ಡೇ ಬರುತ್ತೆ. ಬಟ್ ಮೋಟೋ ಅವ್ರು ಕನ್ಸಿ ಮೋಟೋ ಅವರು ಹೇಳ್ತಾರೆ, ಮೋಟೋ ಅವರು ರೆಫರ್ ಮಾಡೋ ಪ್ರಕಾರ ನಿಮಗೆ ತ್ರೀ ಡೇಸ್ವರೆಗೂ ನಿಮಗೆ ಮೊಬೈಲು ಬ್ಯಾಟ್ರಿ ನಿಮಗೆ ಬಾಳಿಕೆ ಬರುತ್ತೆ. ಸೊ ನಿಮಗೆ ಈ ಡಿಸ್ಪ್ಲೇದಲ್ಲಿ ನಿಮಗೆ ಇದು ಬೆಸ್ಟ್ ಎಕ್ಸ್ಪೀರಿಯನ್ಸನ್ನು ಹೇಳ್ಬೋದು. ಸೊ ಟೋಟಲ್ ನಿಮಗೆ ಈ MOBILE ನಿಮಗೆ ಈ ಸೇಲಲ್ಲಿ twenty four thousand nine ninety ನೈನ್ಗೆ ನೋಡೋದಕ್ಕೆ ಸಿಗ್ತಾ ಇದೆ. ಇನ್ನು ಕೊನೆ ಸೆಗ್ಮೆಂಟ್ ಬಂದ್ಬಿಟ್ಟು ಎಬೋವ್ ತರ್ಟಿ ತೌಸಂಡ್, ಮೂವತ್ತು ಸಾವಿರ ಮೂವತ್ತು ಸಾವಿರ ರೂಪಾಯಿಗಿಂತ ಮೇಲ್ ಮೇಲ್ಪಟ್ಟಾಗಿರ್ತಕ್ಕಂಥ ಮೊಬೈಲ್ಗಳು. ಸೊ ಈ ಇದರಲ್ಲಿ ನಿಮಗೆ ಪ್ರೀಮಿಯಂ ಮಿಡ್ ರೇಂಜ್ ಮೊಬೈಲ್ ಕೂಡ ನೋಡೋದಕ್ಕೆ ಸಿಗುತ್ತೆ. ಜೊತೆಗೆ ಫ್ಲಾಗ್ಶಿಪ್ ಮೊಬೈಲ್ಗಳು ಕೂಡ ನೋಡೋದಕ್ಕೆ ಸಿಗುತ್ತೆ. ಸೊ ನೀವೇನಾದರೂ ಇದರಲ್ಲಿ ಯಾವ್ಯಾವ ಮೊಬೈಲ್ ಬರ್ತವೆ ಅಂತ ಹೇಳಿದ್ರೆ ನಮಗೆ iPhone sixteen series, fifteen series, Samsung S twenty four series ಎಲ್ಲವೂ ಬರುತ್ತೆ. ಸೊ ನೀವೇನಾದರೂ ಐಫೋನ್ ಫಿಫ್ಟೀನ್ ಮತ್ತು ಸಿಕ್ಸ್ಟೀನು ನೀವೇನಾದ್ರು ಮೊಬೈಲ್ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ರೆ, ಸೊ ನಾನು ಆಲ್ರೆಡಿ ವೀಡಿಯೋನ ಮಾಡಿದ್ದೀನಿ, ಅದನ್ನು ನಾನು ನಿಮಗೆ ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡ್ತೀನಿ ಅಥವಾ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಬೇಕಾದ್ರೆ ಒಂದ್ಸಲ ಚೆಕ್ ಮಾಡ್ಬೋದು. ಸೊ ಇದರ ಮೊದಲನೇ ಮೊಬೈಲ್ ಬಂದ್ಬಿಟ್ಟು ಐಫೋನ್ ಸಿಕ್ಸ್ಟೀನ್ ಸೀರೀಸು. ಸೊ ಇದರಲ್ಲಿ ನಿಮಗೆ ಎ ಏಯ್ಟೀನ್ ಪ್ರೋ ಚಿಪ್ನ ಯೂಸ್ ಮಾಡಿದ್ದಾರೆ. ಜೊತೆಗೆ ಟೈಟಾನಿಯಂ ಬಾಡಿನ ಇರೋದ್ರಿಂದ ನಿಮಗೆ ಯಾರ್ಯಾರು ಫಸ್ಟ್ ಟೈಮು ಅಥವಾ ಮೊಬೈಲ್ನ ಪರ್ಚೇಸ್ ಮಾಡ್ತಾ ಇದ್ದಾರೆ ಐಫೋನ್ ಬೇಕು ಅಂತ, ನೀವು ಬೇಕಾದ್ರೆ ಇದನ್ನ ಕನ್ಸಿಡರ್ ಮಾಡ್ಬೋದು. ಅಥವಾ ಯಾರ್ಯಾರು ಐಫೋನ್ ತರ್ಟೀನ್ ಫೋರ್ಟೀನಿಂದ ಸ್ವಿಚ್ ಮಾಡಬೇಕು ಅಂದ್ಕೊಂಡಿರೋರು ಐಫೋನ್ ಸಿಕ್ಸ್ಟೀನ್ ಮೊಬೈಲ್ನ ಕೂಡ ನೀವು ಪರ್ ಮೀನ್ಸ್ ಅದನ್ನು ಕನ್ಸಿಡರ್ ಮಾಡ್ಬೋದು. ಸೊ ನಿಮಗೆ ಈ ಐಫೋನ್ ಸಿಕ್ಸ್ಟೀನ್ ಪ್ರೋ ಬಂದ್ಬಿಟ್ಟು ನಿಮಗೆ ಈ ಸೇಲಲ್ಲಿ ಏಯ್ಟಿ ಫೋರ್ ನೈನ್ ನೈಂಟಿ ನೈನ್ಗೆ ಸಿಗ್ತಾ ಇದೆ, ಅದು ಬೇಸ್ ವೇರಿಯಂಟು. ಇನ್ನು ಅದರ ಪ್ರೋ ಮ್ಯಾಕ್ಸಿಗೆ ಬರೋ ಥರ ಆಯಿತು ಅಂತ ಹೇಳಿದ್ರೆ ಇದರಲ್ಲೂ ಅಷ್ಟು ನಿಮಗೆ ಬಿಗ್ಗರ್ ಡಿಸ್ಪ್ಲೇ ಇದೆ, ಜೊತೆಗೆ ಫೈವ್ ಎಕ್ಸ್ ಟೆಲಿಫೋಟೋ ಲೆನ್ಸ್ ಕೂಡ ಇದೆ. ಇದರ ಬ್ಯಾಟ್ರಿ ಸ್ವಲ್ಪ ದೊಡ್ಡದಾಗಿರೋದ್ರಿಂದ ನಿಮಗೆ ಟಿಪಿಕಲ್ ಟಿಪಿಕಲ್ ಆಗಿ ನಿಮಗೆ ಎರಡು ದಿನ ಬ್ಯಾಟ್ರಿ ನೋಡೋದಕ್ಕೆ ಸಿಗುತ್ತೆ. ಸೊ ಇದು ಬಂದ್ಬಿಟ್ಟು ಪ್ರೈಸ್ ನಿಮಗೆ one lakh two thousand nine ninety ನಿಮಗೆ ಸಿಗ್ತದೆ. ಜೊತೆಗೆ ಇನ್ನೊಂದು ಮೊಬೈಲನ್ನು ನೀವು ಕನ್ಸಿಡರ್ ಮಾಡ್ಬೋದು ಅಂತ ಹೇಳಿದ್ರೆ ಆ್ಯಂಡ್ರಾಯ್ಡ್ ಮೊಬೈಲಲ್ಲಿ ನಿಮಗೆ Nothing Phone three A ಅಂದ್ರೆ ಯೂನಿಕ್ ಮೊಬೈಲು ಅಂತಲೇ ಹೇಳ್ಬೋದು ಈ ಸೆಗ್ಮೆಂಟಲ್ಲಿ. ಸೊ ಟೋಟಲ್ ನಿಮಗೆ ಮೂರು ಕ್ಯಾಮ್ರಾ ಕೂಡ ನಿಮಗೆ ಫಿಫ್ಟಿ ಎಮ್ ಪಿದಲ್ಲೇ ನೋಡೋದಕ್ಕೆ ಸಿಗ್ತಾ ಇದೆ. Fifty M P main camera, fifty M P ಬಂದು ಅಲ್ಟ್ರಾ ವೈಡು, ಫಿಫ್ಟಿ ಎಮ್ ಪಿ ಬಂದ್ಬಿಟ್ಟು ನಿಮಗೆ ಟೆಲಿಫೋಟೋ ಮೀನ್ಸ್ ಝೂಮ್ಗೆ. ಸೊ ಜೊತೆಗೆ ಇದರಲ್ಲಿ ಗ್ಲಿಫ್ ಮ್ಯಾಟ್ರಿಕ್ಸ್ ಲೈಟ್ ಇರೋದ್ರಿಂದ ನಿಮಗೆ ಸೊ ನೀವು ಹೈಲೈಟ್ ಆಗ್ತೀರ. ಮೊಬೈಲ್ ಯೂಸ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಮೊಬೈಲ್ ಬ್ಯಾಕ್ ಬ್ಯಾಕಲ್ಲಿ ಏನು ಕಾಲ್ಸ್ ಬರ್ತಾ ಇದೆ ಅಂತ ಹೇಳಿದ್ರೆ ಅದು ಗ್ಲಿಫ್ ಲೈಟ್ ಇರೋದ್ರಿಂದ ಫುಲ್ಲು ನಿಮಗೆ ಶೈನಿಂಗ್ ಥರ ಮೊಬೈಲ್ ನೋಡೋದಕ್ಕೆ ಸಿಗುತ್ತೆ. ಸೊ ಜೊತೆಗೆ ಇದರಲ್ಲಿ ಸ್ನ್ಯಾಪ್ ಇದರಲ್ಲಿ ಜೊತೆಗೆ ಇದರಲ್ಲಿ ಸ್ನ್ಯಾಪ್ ಡ್ರ್ಯಾಗನ್ ಅವ್ರದ್ದು ಫ್ಲಾಗ್ಶಿಪ್ ಪ್ರೊಸೆಸರ್ ಆಗಿರೋ ಏಯ್ಟ್ ಎಸ್ ಜಿನ್ ಫೋರ್ನ ಯೂಸ್ ಮಾಡಿದ್ದಾರೆ. ಸೊ ಈ ಮೊಬೈಲ್ ನಿಮಗೆ ಈ ಸೇಲಲ್ಲಿ ತರ್ಟಿ ಫೋರ್ ನೈನ್ ನೈಂಟಿ ನೈನ್ಗೆ ನೋಡೋದಕ್ಕೆ ಸಿಗ್ತಾ ಇದೆ. ಇದು ಕ್ರೇಜಿ ಡೀಲ್ ಅಂತಲೇ ಹೇಳ್ಬೋದು. ಇದು ಜಾ ಮೀನ್ಸ್ ಲಾಂಚ್ ಆದಾಗ ಮೋರ್ ದೆನ್ ಸೆವೆಂಟಿ ಕೆದಲ್ಲಿ ಇತ್ತು. ಸೊ ನಿಮಗೆ ಹಾಫ್ ಆಫ್ the discount ನಿಮ್ಗೆ ಈ ಸೇಲಲ್ಲಿ ಸಿಗ್ತಾ ಇದೆ. ಇದನ್ನು ಬೇಕಾದ್ರೆ ನೀವು ಕನ್ಸಿಡರ್ ಮಾಡ್ಬೋದು. ಸೊ ನೀವೇನಾದರೂ ಸ್ಯಾಮ್ಸಂಗ್ ಮೊಬೈಲ್ನ ಕ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ಈ ಸೆಗ್ಮೆಂಟಲ್ಲಿ ನಿಮಗೆ ಈ ಮೊಬೈಲ್ನಂತೆ ಮಿಸ್ ಮಾಡ್ಕೊಳ್ಳೋದಕ್ಕಂತೂ ಹೋಗಬೇಡಿ. ನೀವು ಆಲ್ಮೋಸ್ಟ್ ಎಲ್ಲ ಫ್ಲಾಗ್ಶಿಪ್ ಮೊಬೈಲಲ್ಲಿ ಏನೇನು ನೋಡೋದಕ್ಕೆ ಸಿಗ್ತಾ ಇತ್ತು ಗೊತ್ತು, ಎಲ್ಲ ಫೀಚರ್ಸ್ ನಿಮಗೆ ಸ್ಯಾಮ್ಸಂಗ್ ಗ್ಯಾಲಕ್ಸಿ ಎಸ್ ಟ್ವೆಂಟಿ ಫೋರಲ್ಲಿ ಈ ಮೊಬೈಲ್ ನೋಡೋದಕ್ಕೆ ಸಿಗ್ತಾ ಇದೆ. ಇನ್ನೊಂದು ಖುಷಿ ಪಡೋ ವಿಷಯ ಏನು ಅಂತ ಹೇಳಿದ್ರೆ, ಸೊ ಇದು ಬಂದ್ಬಿಟ್ಟು ನಿಮಗೆ ಏಟ್ ಎಸ್ಸು ಏಟ್ ಎಸ್ ಜೆನ್ ತ್ರೀನ ಯೂಸ್ ಮಾಡಿರೋದು, ಸ್ನ್ಯಾಪ್ಡ್ರ್ಯಾಗನ್ನು ಚಿಪ್ಸೆಟ್ಟು ಇದನ್ನು ಇದರಲ್ಲಿ ಯೂಸ್ ಮಾಡಿದ್ದಾರೆ. ಜೊತೆಗೆ almost all Galaxy A I features ಎಲ್ಲವೂ ಕೂಡ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಒಳ್ಳೆ ಕ್ಯಾಮ್ರಾ ಇದೆ, ಪ್ರೀಮಿಯಂ ಅಲ್ಯೂಮಿನಿಯಂ ಬಿಲ್ಡ್ ಕ್ವಾಲಿಟಿ ಇದೆ. ನಿಮಗೆ ಎ ಐ ಫೀಚರ್ಸ್ ಏನೇನು ಬೇಕೋ ಎಲ್ಲವೂ ಕೂಡ ನಿಮಗೆ ಈ ಮೊಬೈಲಲ್ಲಿ ನೋಡೋದಕ್ಕೆ ಸಿಗುತ್ತೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ ತರ್ಟಿ ಏಟ್ ಟ್ರಿಪಲ್ ನೈನಲ್ಲೇ ಆಗಿರುತ್ತೆ.
ಸೊ ಜೊತೆಗೆ ನೀವೇನಾದ್ರು ಪಿಕ್ಸೆಲ್ ಫ್ಯಾನ್ಸ್ ಏನಾದ್ರು ಆಗಿದ್ದೀರಾ ಅಂತ ಹೇಳಿದ್ರೆ, ನಿಮ್ಗೆ ಇದರಲ್ಲಿ ಈ ಸೆಗ್ಮೆಂಟ್ ನಿಮಗೆ ಪಿಕ್ಸೆಲ್ ನೈನ್ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಇದರಲ್ಲಿ ನಿಮಗೆ six point three full H D AMOLED display ನೋಡೋದಕ್ಕೆ ಸಿಗುತ್ತೆ. ಜೊತೆಗೆ ಒನ್ ಟ್ವೆಂಟಿ ಹರ್ಟ್ಸ್ ಡಿಸ್ಪ್ಲೇ ಆಗಿರೋದ್ರಿಂದ ನಿಮಗೆ ಯೂಸರ್ ಎಕ್ಸ್ಪೀರಿಯನ್ಸ್ ಎಲ್ಲ ಚೆನ್ನಾಗೇ ಇರುತ್ತೆ. Forty eight M P main camera ಇದೆ, ಜೊತೆಗೆ thirty M P ultra wide camera ಇದೆ. ಸೊ ನಿಮ್ಗೆ ಇದು ಬಂದು ಅರೌಂಡ್ ಫಾರ್ಟಿ ತೌಸಂಡ್ ರೇಂಜಲ್ಲಿ ನಿಮ್ಗೆ ಇದು ಸಿಗುತ್ತೆ. ಸೊ ಮತ್ತು ಇನ್ನೊಂದು ಐಫೋನ್ ಸಿಕ್ಸ್ಟೀನ್ ಸೀರೀಸ್ ಆಗಲಿ, ಸೆವೆಂಟೀನ್ ಸೀರೀಸ್ ಆಗಲಿ, ನೀವು ಅದರಲ್ಲೂ ಬೇಕಾದ್ರೆ ಕನ್ಸಿಡರ್ ಮಾಡ್ಬೋದು. ಆ್ಯಕ್ಷನ್ ಬಟನ್ ನೋಡೋದಕ್ಕೆ ಸಿಗುತ್ತೆ, ಕ್ಯಾಮ್ರಾ ಕಂಟ್ರೋಲ್ ಬಟನ್ ಇರುತ್ತೆ, ಅಲ್ಟ್ರಾ ಸ್ಮೂತು ಡಿಸ್ಪ್ಲೇ ಇರುತ್ತೆ. ಸೊ ಜೊತೆಗೆ ನಿಮಗೆ ಡಿಸ್ಪ್ಲೇ ಎಲ್ಲ ಕೂಡ ನೋಡೋದಕ್ಕೆ ಸಿಗುತ್ತೆ. ಅಂಡರ್ ಫಿಫ್ಟಿ ಟೂ ತೌಸಂಡಲ್ಲಿ ಐಫೋನ್ ಸಿಕ್ಸ್ಟೀನು ಬೇಕಾದ್ರೆ ನೀವು ಬೇಕಾದ್ರೆ ಕನ್ಸಿಡರ್ ಮಾಡ್ಬೋದು. ಸೊ ಆಲ್ಮೋಸ್ಟ್ ನೀವು ಹೇಳಿರ್ತಕ್ಕಂಥ ಡೀಲು ಆಲ್ಮೋಸ್ಟ್ ಅಲ್ಲಿ ನಿಮಗೆ ಆಲ್ಮೋಸ್ಟ್ ಎಲ್ಲ ಕನ್ಫರ್ಮ್ ಆಗಿರುತ್ತೆ. ಸೊ ಯಾರಾದರೂ ಬ್ಲ್ಯಾಕ್ ಮೆಂಬರ್ಸ್ ಏನು ಆಗಿದ್ದೀರಾ ಅಂತ ಹೇಳಿದ್ರೆ, FLIPKART ಬ್ಲ್ಯಾಕ್ ಮೆಂಬರ್ಸ್ ಆಗಿದ್ದೀರಾ ಅಂತ ಹೇಳಿದ್ರೆ, ನಿಮಗೆ ಟ್ವೆಂಟಿ ಫೋರ್ ಅವರ್ಸ್ ಅರ್ಲಿನೇ ನಿಮಗೆ ಈ ಸೇಲ್ ಸ್ಟಾರ್ಟ್ ಆಗುತ್ತೆ. ಮೀನ್ಸ್ ಲೆವೆಂತ್ ಇದ್ದರೆ ನಿಮಗೆ ನಾಳೆಯಿಂದ ನಿಮಗೆ ಟೆಂತಿಂದನೇ ನಿಮಗೆ ಈ ಸೇಲು ನೋಡೋದಕ್ಕೆ ಸಿಗುತ್ತೆ. ಸೊ ಯಾರಾದರೂ MOBILE ತೊಗೋಬೇಕು ಅಂದ್ಕೊಂಡಿದ್ರೆ ಈ ಸೆಗ್ಮೆಂಟಲ್ಲಿ ಬೇಕಾದ್ರೆ ಮೊಬೈಲ್ನ ತೊಗೊಬೋದು. ಮತ್ತು ಇನ್ನೊಂದು ಅಂತ ಹೇಳಿದ್ರೆ, ನಾನು ತುಂಬ ಅಂದರೆ ತುಂಬಾ ಮೊಬೈಲ್ನ ಮಿಸ್ ಮಾಡಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ, ಕಂಪೇರ್ ಟಿ MOBILE ಕಂಪೇರ್ ಮಾಡಿಕೊಂಡ್ರೆ ಅಷ್ಟೊಂದು ವರ್ತಿಲ್ಲ ಅಂತ ಅಂದ್ಬಿಟ್ಟು ನನ್ನ ಫೀಲಿಂಗು. ಸೊ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮ್ಗೇನಾದ್ರು ಈ ವಿಡಿಯೋ ಇಷ್ಟ ಆಗಿದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕು ಮತ್ತು ಶೇರ್ ಮಾಡಿ. ಸೊ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.